ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ, ಶುಕ್ರವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಅಂಜು ಮತ್ತು ಅಪೇಕ್ಷನ್ಗೆ ಅನುಮಾನ ಬಂದಿರೋದು ಅಜಿತ್ಗೆ ಗೊತ್ತಾಗುತ್ತೆ. ಆಗ ಅವನು ತನ್ನ ಮದುವೆ ಫೋಟೋಸ್ನೆಲ್ಲ ತರಿಸ್ತಾರೆ. ಅದನ್ನು ಸಾಧಾರಣ ಒಂದು ಎಲ್ಲ ಫೋಟೋನು ತೋರಿಸಿ, ಆಹಾಹಾ ಮದುವೆ ಫೋಟೋ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ಫೋಟೋನು ಅಜಿತ್ ಮತ್ತು ಭೂಮಿಗೆ ತೋರಿಸ್ತಾರೆ. ಆಗ ಅಜಿತ್ ಅಂಜು ಮತ್ತು ಪ್ರತ್ಯಕ್ಷನ ನೋಡಿ, ಹೌದು ಸದಣ್ಣ ತುಂಬಾ ಚೆನ್ನಾಗಿದೆ ಫೋಟೋಸ್ನೆಲ್ಲ ಅಂತ ಹೇಳ್ತಾರೆ. ಆಗ ಭೂಮಿ ಸಹ ಹಾಗೆ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ನೋಡಿ ತಾಳಿ ಕಟ್ಟುವಾಗ ನೀವು ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದೀರಾ, ನಗ್ನಗ್ತಾ ಇದ್ರಿ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನಾನಲ್ಲಿ ನಗ್ತಾನೇ ಇಲ್ಲ ಅಂತ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಹಾಗಾದರೆ ತಾಳಿ ಕಟ್ಟೋ ಟೆನ್ಷನಲ್ಲಿ ಇದ್ದಿರಬೇಕು ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಇಲ್ಲ, ನಿನಗೆ ಯಾವಾಗ ತಾಳಿ ಕಟ್ಟಿ ನಮ್ಮನೆಗೆ ಕರ್ಕೊಂಡು ಬರ್ತೀನಿ ಅನ್ನೋ ಟೆನ್ಷನ್ನಲ್ಲಿ ಇದ್ದಿದ್ದೆ ನಾನು ಅಂತ ಅಜಿತ್ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ಅಂಜು ಮತ್ತು ಅಪೇಕ್ಷಾ ತುಂಬಾ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರೆ. ಆಗ ಸತ್ಯಣ್ಣ ಹೇಳ್ತಾರೆ, ಇನ್ನು ಮದುವೆ ರಿಜಿಸ್ಟರ್ ನಿಮ್ಮ ಕೈಯಲ್ಲಿ ಸ್ವಲ್ಪ ದಿನದಲ್ಲಿ ಇರುತ್ತೆ, ಅದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಹೀಗೆ ಮೂರು ಜನನು ಅಂಜು ಮತ್ತು ಪ್ರತ್ಯಕ್ಷನ ಉರ್ಸೋದಕ್ಕೆ ಮಾತಾಡ್ತಿರ್ತಾರೆ. ಅಂಜು ಮತ್ತು ಅಪೇಕ್ಷಾ ಅದನ್ನೆಲ್ಲ ನೋಡಿ ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯಣ್ಣ ಅವ್ರು ಹೋಗೋದನ್ನು ನೋಡಿ ಸದ್ಯ ಹೋಗ್ಬಿಟ್ರು. ಆಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನಾವು ನಿಜವಾಗ್ಲೂ ಮದುವೆ ಆಗಿದ್ದೀವಿ ಅಂತ ಅವರಿಗೆ ನಂಬಿಕೆ ಬಂದಿರುತ್ತಲ್ವಾ ಅಂತ ಹೇಳ್ತಾರೆ. ಆಗ ಸತ್ಯ ಹೇಳ್ತಾರೆ, ಖಂಡಿತವಾಗ್ಲೂ ನಂಬಿಕೆ ಬರುತ್ತೆ, ಸಂದೇಹನೇ ಬೇಡ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ನೀವು ನಿಜವಾಗ್ಲೂ ಆಪತ್ ಬಾಂಧವ, ಒಳ್ಳೆ ಟೈಮಿಗೆ ಬಂದು ನಮ್ಮನ್ನು ಸೇವ್ ಮಾಡಿದ್ರಿ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಅಜಿತ್ಗೊಂದು ಫೋನ್ ಕಾಲ್ ಬರುತ್ತೆ. ಹೇಳಿ ಸದಾನಂದ್ ಏನಾಯಿತು ಅಂತ ಕೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಸರಿ ನಾನು ಇವಾಗಲೇ ಬರ್ತೀನಿ ಅಂತ ಫೋನ್ ಕಟ್ ಮಾಡ್ತಾನೆ. ಆಗ ಸತ್ಯ ಹೇಳ್ತಾನೆ, ಏನಾಯಿತು ಅಂತ ಕೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಆ ಚಾಕು ಮಾಡೋನು ಊರಿಂದ ವಾಪಸ್ ಬಂದಿದ್ದಂತೆ, ಅವನನ್ನು ಈಗಲೇ ಹೋಗಿ ಅರೆಸ್ಟ್ ಮಾಡಬೇಕು ಅಂತ ಅಜಿತ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಅಂಜು ಮತ್ತು ಅಪೇಕ್ಷಾ ದೇವಯಾನಿ ಹತ್ರ ಬಂದು, ಅಮ್ಮ ನಿಜವಾಗ್ಲೂ ಅವರಿಬ್ಬರು ಮದುವೆ ಆಗಿದ್ದಾರೆ, ಅವನು ಅವಳಿಗೆ ತಾಳಿ ಕಟ್ಟಿರೋ ಫೋಟೋನ ನಾನು ನೋಡಿದೆ, ಅವರಿಬ್ಬರು ಮದುವೆ ವಿಷಯದಲ್ಲಿ ನನಗೇನು ಡೌಟೇ ಇಲ್ಲ ಅಂತ ಅಂಜು ಹೇಳ್ತಾಳೆ. ಆಗ ದೇವಯಾನಿ ಹೇಳ್ತಾಳೆ, ಬಟ್ ನನಗಿನ್ನೂ ತುಂಬ ಡೌಟ್ ಇದೆ ಅಂಜು ಅಂತ ಹೇಳ್ತಾಳೆ. ಆಗಲೇ ನಾವು ಮಾತಾಡಬೇಕಿದ್ರೆ ಅಜಿತ್ ಬಾಲ ಇದ್ದಾನಲ್ಲ ಸತ್ಯ, ನಮ್ಮ ರೂಮ್ ಕಡೆಯಿಂದ ಪಾಸ್ ಆದ, ನಮ್ಮ ಮಾತನ್ನು ಅವನು ಕದ್ದು ಕೇಳಿಸ್ಕೊಳ್ತಾ ಇದ್ದ ಅನ್ಸುತ್ತೆ ಅಂತ ಹೇಳ್ತಾಳೆ. ಆಗ ಅಂಜು ಹೇಳ್ತಾಳೆ, ಎಸ್ ಮಾಮ್, ನೀವು ಹೇಳಿದ್ದು ರೈಟ್ ಅನಿಸ್ತಾ ಇದೆ. ನೆಕ್ಸ್ಟ್ ನಾವು ಮಾತಾಡಿದ ನೆಕ್ಸ್ಟ್ ಟೈಮೇ ಅಜಿತ್ ರೂಮ್ಗೆ ಹೋದಾಗ ಈ ಸತ್ಯ ಅವರು ಅಜಿತ್ ಭೂಮಿ ಮದುವೆ ಆಗಿರೋ ಫೋಟೋನ ತೋರಿಸ್ತಾ ಇದ್ರು. ಆಗ ಅಪೇಕ್ಷೆ ಹೇಳ್ತಾಳೆ, ಸತ್ಯ ಈ ಮನೆ ಮಗನ ಥರ ಇದ್ದಾನೆ, ಅವನಿಗೆ ಯಾವ ಟೈಮಲ್ಲಿ ಬೇಕಾದರೂ ಯಾರ ರೂಮಿಗೆ ಬೇಕಾದರೂ ಹೋಗೋ ಸ್ವಾತಂತ್ರ್ಯ ಇದೆ, ಆದರೂ ಅವನು ನಿನ್ನ ರೂಮ್ ಹೊರಗಡೆ ಕದ್ದು ಕೇಳಿಸ್ಕೊಳ್ಳೋ ಅವಶ್ಯಕತೆ ಏನಿದೆ ಅಂತ ಅಪೇಕ್ಷೆ ಹೇಳ್ತಾಳೆ.
ಆಗ ದೇವ್ಯಾಣಿ ಹೇಳ್ತಾಳೆ, ಎಕ್ಸಾಕ್ಟ್ಲಿ ಅಪೇಕ್ಷಾ, ಅವ್ರ ಮದುವೆ ಫೋಟೋನ ಅವ್ರಿಗೆ ತೋರಿಸೋ ಅವಶ್ಯಕತೆ ಏನಿತ್ತು? ಅಲ್ಲಿಗೆ ಅವ್ರ ಮದುವೆ ನಿಜವಾಗ್ಲೂ ಆಗಿದೆ ಅನ್ನೋ ನಂಬಿಕೆ ನಮಗೆಲ್ಲ ಬರಲಿ ಅನ್ನೋ ನಂಬಿಸೋ ಪ್ರಯತ್ನ ಇರಬೇಕು ಅಂತ ಹೇಳ್ತಾರೆ. ಆಗ ಅಂಜು ಹೇಳ್ತಾಳೆ, ಹಾಗಾದರೆ ಅಜಿತ್ನ ನಾನು ಕಂಪ್ಲೀಟಾಗಿ ಕಳ್ಕೊಂಡಿಲ್ಲ ಅನ್ನೋ ಹಾಗಾಯಿತು ಅಂತ ತುಂಬಾ ಖುಷಿ ಪಡ್ತಾಳೆ. ಅಂಜು ಜೊತೆ ಮದುವೆ ಆಗೋದನ್ನು ಅವಾಯ್ಡ್ ಮಾಡೋದಕ್ಕೆ ಆ ಭೂಮಿಗೆ ತಾಳಿ ಕಟ್ಟಿ ಕರ್ಕೊಂಡು ಬಂದಿದ್ದಾನೆ ಆ ಅಜಿತ್. ನನ್ನ ಪ್ರಕಾರ ಈ ಸೀರಿಯಲಲ್ಲಿ ತಾಳಿ ಕಟ್ಟಿ ಎಲ್ಲ ಕರ್ಕೊಂಡು ಬರ್ತಾರೆ ರೆಡಿಮೇಡ್ ಹೆಂಡತಿ, ಆ ಥರ ಈ ಅಜಿತು ಭೂಮಿನ ಸ್ವಲ್ಪ ದಿನದ ಮಟ್ಟಿಗೆ ಹೆಂಡತಿಯಾಗಿ ಕರ್ಕೊಂಡು ಬಂದಿರಬಹುದು. ಆ ಭೂಮಿ ಅಮ್ಮ ಜೈಲಲ್ಲಿದ್ದಾಳೆ, ಅವಳನ್ನು ಬಿಡಿಸೋದಕ್ಕಂತ ಭೂಮಿ ದೊಡ್ಡ ಲಾಯರ್ನೇ ಹಿಡ್ದಿದ್ದಾಳೆ. ಆ ಲಾಯರು ಒಂದ್ಸಲ ವಿಸಿಟ್ಗೆ ಕಮ್ಮಿ ಅಂದರೂ 2ರಿಂದ 3 ಲಕ್ಷ ಪೇ ಮಾಡ್ತಾರೆ. ಅವಳೊಬ್ಳು ಸಾಮಾನ್ಯ ಟೀ ಮಾರೋ ಹುಡುಗಿ, ಅಷ್ಟೊಂದು ದುಡ್ಡನ್ನು ಎಲ್ಲಿಂದ ತರ್ತಾಳೆ? ಆಗ ಅಪೇಕ್ಷೆ ಹೇಳ್ತಾಳೆ, ನಿಜವಾಗ್ಲೂ ಅತ್ತೆ ಹೀಗೆ ಆಗಿರೋದು, ಆ ಲಾಯರ್ ಫೀಸ್ನ ನಾನು ಕಟ್ತೀನಿ, ನೀನು ನನಗೆ ಹೆಂಡತಿಯಾಗಿರುವಂಥ ಅಜಿತ್ ಹೇಳಿ ಕರ್ಕೊಂಡು ಬಂದಿರಬೇಕು ಅಂತ ಹೇಳ್ತಾಳೆ. ಆಗ ದೇವ್ಯಾಣಿ ಹೇಳ್ತಾಳೆ, ನಿಜವಾಗ್ಲೂ ಹೀಗೆ ಆಗಿರೋದು ಅಂತ ಹೇಳ್ತಾಳೆ. ಆಗ ಅಂಜು ಹೇಳ್ತಾಳೆ, ಮಾಮ್ ನಿಜವಾಗ್ಲೂ ಹೀಗೇನಾ? ಹೊಸ ಹೊಸ ಆಸೆನ ಹುಡಿಸ್ತಿದ್ಯಾ ನನ್ನ ಮನಸ್ಸಲ್ಲಿ, ನನಗಂತೂ ಈಗಲೂ ನಂಗೆ ಚಾನ್ಸ್ ಇದೆ ಅಂತ ಅನ್ನಿಸ್ತಿದೆ ಅಂತ ಅಂಜು ಖುಷಿ ಪಡ್ತಾಳೆ. ಈ ಕಡೆ ಆ ಚಾಕು ರಿಪೇರಿ ಸದಾನಂದ್ ಚಾಕುನ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅಜಿತ್ ಬರ್ತಾನೆ. ಅಜಿತ್ ನೋಡಿ ಅವನು ಓಡಿ ಹೋಗ್ತಾನೆ. ಈ ಕಡೆ ಶವಂತ್ ಡಾಕ್ಟ್ರಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿ, ಡಾಕ್ಟರ್ ನಾನು ಶವಂತ್, ಅಜಿತ್ ಅವರ ಮಾವ. ಹೋದ್ಸಲ ನಾನು ಪುರುಷೋತ್ತಮ ಅನ್ನೋರ್ನೊಬ್ಬರನ್ನು ಅಡ್ಮಿಟ್ ಮಾಡಿದ್ದೀನಲ್ಲ, ಅವರೀಗ ಕೋಮದಲ್ಲಿದ್ದಾರೆ, ಅವ್ರದ್ದೇನಾದರೂ ಚೇತರಿಕೆ ಇದೆಯಾ ಅಂತ ಕೇಳ್ತಾನೆ. ಆಗ ಡಾಕ್ಟರ್ ಹೇಳ್ತೆ, ಏನೂ ಇಲ್ಲ, ಅವರು ಹಾಗೇ ಇದ್ದಾರೆ ಅಂತ ಹೇಳ್ತಾರೆ. ಆಗ ಶವಂತ್ ಸರಿ ಅಂತ ಫೋನ್ ಕಟ್ ಮಾಡ್ತಾನೆ. ಫೋನ್ ಕಟ್ ಮಾಡಿ ಮಗುವಿನ ಫೋಟೋ ನೋಡ್ತಾ, ಮಗಳೇ ಎಲ್ಲಿದ್ಯಪ್ಪ ನೀನು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಭೂಮಿ ಬೆಚ್ಚಿ ಬೀಳ್ತಾಳೆ. ಈ ಕಡೆ ಶವಂತ್ ಸಹ ಮಗುವಿನ ಫೋಟೋ ನೋಡಿಕೊಂಡು ಅಳ್ತಾ ಇರ್ತಾನೆ. ಈ ಕಡೆ ಭೂಮಿಗೆ ಸಹ ಏನೋ ಒಂಥರ ಫೀಲ್ ಆಗುತ್ತೆ. ಆಗ ಅತ್ತೆ ಬಂದು ಏನಕ್ಕಮ್ಮ ಬೆಚ್ಚಿ ಬಿದ್ದೆ ಅಂತ ಕೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಇಲ್ಲಮ್ಮ, ನನ್ನ ತಂದೆ ನೆನಪಾದರೂ ಅಷ್ಟೇ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ ಹೇಗೋ ಆ ಸದಾನಂದನ ಹಿಡಿದು ಲಾಕಪ್ಪಿಗೆ ಹಾಕ್ತಾನೆ. ಹೇಳು ಈಗ ಸತ್ಯ ಹೇಳು ಅಂತ ಹೇಳ್ತಾನೆ. ಆಗ ಅವನು, ಇದರಲ್ಲಿ ನಂದೇನೂ ತಪ್ಪಿಲ್ರಿ, 2 ವರ್ಷ ಆಯಿತು ನಾನು ಇದನ್ನೆಲ್ಲ ಬಿಟ್ಟು ನ್ಯಾಯವಾದ ಜೀವನ ಮಾಡ್ತಿದ್ದೇನೆ. ಆಗ ಅಜಿತ್ ಹೇಳ್ತಾನೆ, ಈ ಚಾಕು ನೀನೇ ತಯಾರು ಮಾಡಿರೋದು ನೋಡು, ಇದ್ರ ಮೇಲೆ ನಿನ್ನ ಇದು ಸಹಿತ ಇದೆ, ನಿನ್ನ ಸಿಗ್ನೇಚರ್ ಸಹಿತ ಇದೆ ಅಂತ ಹೇಳ್ತಾನೆ. ಆಗ ಸದಾನಂದನ್ಗೆ ಏನು ಹೇಳಬೇಕು ತೋಚೋದಿಲ್ಲ. ಆಗ ಸದಾನಂದ ಹೇಳ್ತಾನೆ, ಸಾಹೇಬ್ರೆ ನಾನೇ ಒಂದು ವೇಳೆ ಕೊಲೆ ಮಾಡಿದರೆ ನನ್ನ ಸಿಗ್ನೇಚರ್ ಇರೋ ಚಾಕುನೇ ಬಳಸಿ ನಾನು ಯಾಕೆ ಕೊಲೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ನೀನೇನು ತಪ್ಪು ಮಾಡಿಲ್ಲ ಅಂದಮೇಲೆ ನನ್ನನ್ನು ನೋಡಿ ಯಾಕೆ ಓಡ್ ಹೋದೆ ಅಂತ ಕೇಳ್ತಾನೆ. ಆಗ ಆ ಸದಾನಂದ ಹೇಳ್ತಾನೆ, ನಿಮ್ಗಿಂತ ಮೊದಲಿದ್ದ ಸಾಹೇಬ್ರು ಇಲ್ಲಿ ಏನೇ ಜಗಳ ಗಲಾಟೆ ಆದರೂ ನನ್ನನ್ನು ಕರ್ಕೊಂಡು ಬಂದು ಹುಚ್ಚುನಾಯಿಗೆ ಹೊಡೆದಂಗೆ ಹೊಡಿತಾ ಇದ್ರು, ಹಾಗಾಗಿ ನೀವು ಹಾಗೆ ಮಾಡ್ತೀರಿ ಅಂತ ನಿಮ್ಮನ್ನು ನೋಡಿ ಹೆದರ್ಕೊಂಡು ಓಡ್ ಹೋದೆ ಅಂತ ಹೇಳ್ತಾನೆ.
ಆಗ ಅಜಿತ್ ಕೇಳ್ತಾನೆ, ನಿನ್ನ ಹತ್ರ ಯಾರ್ಯಾರು ಚಾಕು ತಗೊಳ್ತ ಹೋಗ್ತೀರಿ ಅಂತ ನಿನ್ನ ಹತ್ರ ನಿಂಗೇನಾದರೂ ಗೊತ್ತಾಗುತ್ತಾ ಅಂತ ಕೇಳ್ತಾನೆ. ಆಗ ಆ ಸದಾನಂದ್ ಹೇಳ್ತಾನೆ, ದಿನಕ್ಕೆ ನೂರಾರು ಮಂದಿ ತಗೊಂಡು ಹೋಗ್ತಾರೆ, ಯಾರ ಹೆಸರನ್ನಂತ ಇಟ್ಕೊಳ್ಳಿ, ಆದರೆ ಅವ್ರ ಮುಖನ ಒಂದ್ಸಲ ನೋಡಿದರೆ ಪಕ್ಕ ನೆನಪು ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ಅಜಿತ್ ಭಾಗ್ಯಮ್ಮನ ಫೋಟೋ ತೋರಿಸಿ, ಇವ್ರು ಬಂದು ನಿನ್ನ ಹತ್ರ ಚಾಕು ಮಾಡ್ಕೊಂಡು ಹೋಗಿದ್ದಾರಾ ಅಂತ ಕೇಳ್ತಾನೆ. ಆಗ ಸದಾನಂದ್ ಹೇಳ್ತಾನೆ, ಸರ್ ಇವರು ಭಾಗ್ಯಮ್ಮ, ಇವ್ರು ನನಗೆ ಚೆನ್ನಾಗಿ ಗೊತ್ತು, ಇವರು ನನ್ನ ಕಡೆಯಿಂದನೇ ಚಾಕು ತಗೊಂಡು ಹೋಗೋದು ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಈಗ ಒಂದು 15 ದಿನಕ್ಕಿಂತ ಈಚೆಗೆ ಇವ್ರು ಬಂದು ನಿನ್ನ ಹತ್ರ ಚಾಕು ತಗೊಂಡು ಹೋದ್ರ ಅಂತ ಕೇಳ್ತಾನೆ. ಆಗ ಸದಾನಂದ್ ಹೇಳ್ತಾನೆ, ಇಲ್ಲ ಸಾಹೇಬ್ರೆ, ಇತ್ತೀಚೆಗೆ ಬಂದು ತಗೊಂಡು ಹೋಗಿಲ್ಲ ಅವರು, ಆದರೆ 6 ತಿಂಗಳ ಹಿಂದೆ ಚಾಕು ಮಾಡಿಸ್ಕೊಂಡು ಹೋಗಿದ್ರಂತ ಹೇಳ್ತಾನೆ. ಈ ಕಡೆ ದೇವ್ಯಾಣಿ ಭೂಮಿನ ತನ್ನ ರೂಮಿಗೆ ಕರ್ಕೊಂಡು ಬಂದು ಒಳ್ಳೆಯವಳ ಥರ ನಾಟಕ ಮಾಡಿ ಅವಳು ಬಾಯಿ ಬಿಡಿಸೋದಕ್ಕೆ ನೋಡ್ತಾಳೆ. ಅದನ್ನು ಸತ್ಯ ನೋಡಿ ಅಜಿತ್ಗೆ ಕಾಲ್ ಮಾಡ್ತಾನೆ. ಆದರೆ ಅಜಿತ್ ಕಾಲ್ ಪಿಕ್ ಮಾಡೋದಿಲ್ಲ. ಭೂಮಿ ಸಾರಿ, ಆ ಶ್ರವಣ್ ಭಾವನ ಮನೆಯಲ್ಲಿ ನಿನಗೆ ಹರ್ಟ್ ಆಗೋ ಥರ ಮಾತಾಡ್ಬಿಟ್ಟೆ, ಅದು ಅಂಜು ನಿನ್ನ ಕಾರಣಕ್ಕೆ ಪ್ರಾಣ ಕಳ್ಕೊಳ್ಳೋದಕ್ಕೆ ಹೋಗ್ಬಿಟ್ಟಿದ್ಲಲ್ಲ, ಅದಕ್ಕೆ ನಾನು ನಿನಗೆ ಬೈದ್ಬಿಟ್ಟೆ, I am really sorry ಅಂತ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಮೇಡಮ್ ನೀವು ದೊಡ್ಡವರು, ಆಶೀರ್ವಾದ ಮಾಡಬೇಕೇ ವಿನಃ ಸಾರಿ ಎಲ್ಲ ಕೇಳಬಾರ್ದು. ಆಗ ದೇವಯಾಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಎಲ್ಲ ಇವಳ ಅಮ್ಮನ ಗುಣನೇ ಇವಳಲ್ಲಿ ಬಂದುಬಿಟ್ಟಿದೆ ಅಂತ ಅಂದ್ಕೊಳ್ತಾಳೆ. ಆಗ ದೇವಯಾಣಿ ಹೇಳ್ತಾಳೆ, ನಿನ್ನನ್ನು ಪಡೆಯೋದಕ್ಕೆ ನಿನ್ನ ಭಾಗ್ಯಮ್ಮ ತುಂಬಾ ಪುಣ್ಯ ಮಾಡಿದ್ರು ಅಂತ ಹೇಳ್ತಾಳೆ. ಒಂದು ನಿಮಿಷ ಇರು ಬಂದೆ ಅಂತ ಭೂಮಿನಲ್ಲೇ ಕುಳಿಸಿ ದೇವಯಾಣಿ ಪಿಸ್ತೂಲ್ ತರೋದಕ್ಕೆ ಹೋಗ್ತಾಳೆ. ಪಿಸ್ತೂಲ್ ತಗೊಳ್ತಾ, ಭೂಮಿ ನೀನಿದ್ರೆ ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ತೊಂದರೆ, ಅದಕ್ಕೆ ನಿನ್ನನ್ನು ಈಗಲೇ ಸಾಯಿಸ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಭೂಮಿ ಕಡೆ ಪಿಸ್ತೂಲನ್ನ ಹಿಡಿತಾಳೆ ದೇವಯಾಣಿ. ಅದೇ ಸಮಯಕ್ಕೆ ಸತ್ಯ ಅಜಿತನ್ಗೆ ಕಾಲ್ ಮಾಡಿ ಭೂಮಿನ ದೇವಯಾಣಿಯವರು ಅವ್ರ ರೂಮ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇದ್ಯಾಕೋ ನನಗೆ ಡೇಂಜರ್ ಅನಿಸ್ತು, ಅದಕ್ಕೆ ನಿಂಗೆ ಫೋನ್ ಮಾಡಿದೆ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಕರೆಕ್ಟ್ ಸತ್ಯ, ದೇವಯಾಣಿ ಭೂಮಿನ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಏನೋ ಡೇಂಜರೇ ಇದೆ, ಮೋಸ್ಟ್ಲಿ ಅವ್ರಿಗೆ ನನ್ನ ಮದುವೆ ಬಗ್ಗೆ ಡೌಟ್ ಬಂದಿರಬೇಕು, ಈಗಲೇ ನಾನು ಬರ್ತೀನಿ ಅಂತ ಅಜಿತ್ ಮನೆಗೆ ಬರ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ಈ ಸಂಚಿಕೆನ ನೋಡೋಣ.